ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ವಿಚಾರಣೆ ಆರಂಭ ಆಗ್ತಾ ಇದ್ದಂತೆ ಆಕ್ಷೇಪಣೆಯನ್ನು ಸಲ್ಲಿಸೋಕೆ ಎಸ್ ಐ ಟಿ ಸಮಯಾವಕಾಶವನ್ನ ಕೋರಿಕೆ ಮಾಡಿದೆ. ನೋಡಿ, ಈಗ ಎರಡು ನಲವತ್ತೈದಕ್ಕೆ ಮುಂದೂಡಿಕೆ ಮಾಡಲಾಗಿದೆ ಜಾಮೀನು ಅರ್ಜಿ ವಿಚಾರಣೆಯನ್ನ. ನೋಡಿ, ಕಾಲಾವಕಾಶ ನೀಡೋಕೆ ಸಾಧ್ಯ ಇಲ್ಲ ಅಂತ ನ್ಯಾಯಾಧೀಶರು ಹೇಳಿದ್ದಾರೆ. ಇಲ್ಲ, ಮೊದಲೇ ಪ್ರಿಪೇರ್ ಮಾಡ್ಕೋಬೇಕಲ್ವಾ ನೀವು ಅಂತ ಈ ರೀತಿ ಹೇಳಿದ್ದಾರೆ. ಆಕ್ಷೇಪಣೆ ಸಲ್ಲಿಸಲು ಸೋಮವಾರದವರೆಗೆ ಎಸ್ ಪಿ ಪಿ ಸಮಯವನ್ನ ಕೋರಿಕೆ ಮಾಡಿದ್ದಾರೆ. ಪ್ರತಿದಿನ ಎಸ್ ಪಿ ಪಿ ನೇಮಕ ಆಗ್ತಾರೆ, ಸಮಯ ನೀಡೋಕೆ ಸಾಧ್ಯ ಇಲ್ಲ. ಪ್ರತಿದಿನ ಕೂಡ ಆಗ್ತಾರಲ್ವಾ, ನೇಮಕ ಮಾಡ್ಕೊಳ್ತಿರಲ್ವಾ. ಬಟ್ ಈಗ ನಾನು ವಿಚಾರಣೆ ನಡೆಸೋಕೆ ಸಿದ್ಧನಾಗಿದ್ದೇನೆ, ಮಧ್ಯಾಹ್ನ ಆಕ್ಷೇಪಣೆ ಸಲ್ಲಿಸಿ ವಾದ ಮಂಡಿಸಿ ಅಂತ ಹೇಳಿ ನ್ಯಾಯಾಧೀಶರು ಈಗ ಎಸ್ ಐ ಟಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ರೇವಣ್ಣ ಅರ್ಜಿ ಎರಡು ನಲವತ್ತೈದಕ್ಕೆ ಮುಂದೂಡಿಕೆ ಆಗಿದೆ. ಅಂದರೆ ಸ್ಪೆಷಲ್ ಪ್ರಾಸಿಕ್ಯೂಟರ್ ಅಂತಿರ್ತಾರೆ. ಹಾಗಾಗಿ ಈಗ ವಾದವನ್ನು ಮಾಡಲಿಕ್ಕೆ ದಿನನಿತ್ಯವೂ ಕೂಡ ನೇಮಕ ಆಗ್ತಾ ಇರುತ್ತಲ್ವ, ಯಾಕೆ ನಿಮಗೆ ಕಾಲಾವಕಾಶ ಬೇಕು? ಆಗಲ್ಲ, ಕಾಲಾವಕಾಶ ಕೊಡೋಕ್ಕಾಗೋದಿಲ್ಲ, ಎರಡು ನಲವತ್ತೈದು ಟೈಮ್ ಫಿಕ್ಸ್ ಮಾಡಿದ್ದೀವಿ, ಬನ್ನಿ ನಿಮ್ಮ ಪರವಾಗಿ ವಕೀಲರು ವಾದ ಮಾಡಲಿ ಅಂತ ಹೇಳಿದ್ದಾರೆ. ಬಟ್ ಈಗ ರೇವಣ್ಣ ಅವರ ಅರ್ಜಿ ವಿಚಾರಣೆ ಏನಾಗುತ್ತೆ? ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗತಿನಾ ಅಥವಾ ಜಾಮೀನು ಮಂಜೂರಾಗೋ ಸಾಧ್ಯತೆಗಳೇನಾದರೂ ಇದೆಯಾ? ಈಗ ಏಳು ದಿನಗಳ ಕಾಲ ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ಹಂತದಲ್ಲಿ ಜಾಮೀನನ್ನು ಕೊಟ್ಟರೆ ಅವರು ಆಚೆ ಬಂದು ಮತ್ತೆ ಸಾಕ್ಷ್ಯನಾಶವನ್ನು ಮಾಡ್ಬೋದು, ಒತ್ತಡವನ್ನು ಹೇರ್ಬೋದು, ಅವರು ಪ್ರಭಾವಿಗಳು ಅನ್ನುವಂಥ ವಾದವನ್ನು ಎಸ್ ಐ ಟಿ ಪರ ವಕೀಲರು ಸಹಜವಾಗಿ ಮಾಡ್ತಾರೆ. ಅವರಿನ್ನೂ ಕೂಡ ಜೈಲಲ್ಲೇ ಇರಬೇಕು ಅಂಥೇಳಿ ವಾದವನ್ನು ಮಾಡ್ಬೋದು. ಇನ್ನು ರೇವಣ್ಣ ಪರ ವಕೀಲರು ಯಾವ ವಾದವನ್ನು ಮುಂದಿಡ್ಬೋದು? ಯಾಕಂದರೆ ರೇವಣ್ಣ ಅವರು ತನಿಖೆಗೆ ಸಹಕಾರವನ್ನು ಕೊಟ್ಟರೂ ಕೂಡ ಅಲ್ಲಿ ಯಾವುದೇ ರೀತಿ ವಿಚಾರವನ್ನು ಪ್ರಸ್ತಾಪ ಮಾಡಿಲ್ಲ ಅವರು. ಎಸ್ ಐ ಟಿ ಅವರು ಪ್ರಶ್ನೆ ಕೇಳ್ತಾರೆ, ನಿಮಗೂ ಈ ಪ್ರಕರಣಕ್ಕೆ ಸಂಬಂಧ ಏನು? ಇಲ್ಲ, ನಂಗೆ ಸಂಬಂಧನೇ ಇಲ್ಲ, ನಾನು ತಪ್ಪೇ ಮಾಡಿಲ್ಲ, ಯಾಕೆ ನಾನು ಅದ್ರ ಬಗ್ಗೆ ಮಾತಾಡಬೇಕು? ಈ ರೀತಿಯಾದಂಥ ಹೇಳಿಕೆಗಳನ್ನು ಎಸ್ ಐ ಟಿ ಮುಂದೆ ನೀಡಿದ್ದಾರೆ. ಹಾಗಾಗಿನೇ ಈಗ ಅವ್ರಿಗೀಗ ಜಾಮೀನನ್ನು ಕೊಟ್ಟರೆ ಅಪೂರ್ಣ ಆಗಿಬಿಡುತ್ತೆ ಈ ಕೇಸ್ ಅನ್ನುವಂಥದ್ದು ಎಸ್ ಐ ಟಿ ಅವರ ಪರವಾದಂಥ ವಾದ ಆಗಿದೆ. ಹೈ ಪ್ರೊಫೈಲ್ ಕೇಸ್ ಕೂಡ ಹೌದೀಗ, ಯಾಕಂದರೆ ಸಂತ್ರಸ್ತೆಯರ ಸಂಖ್ಯೆಯಲ್ಲಿ ಹೆಚ್ಚಾಗ್ತಾನೇ ಇದೆ. ಬಟ್ ಈಗ ಕಿಡ್ನಾಪ್ ಮಾಡಿರುವಂಥ ಗಂಭೀರ ಆರೋಪ ರೇವಣ್ಣ ಅವ್ರ ಮೇಲಿದೆ. ಸತೀಶ್ ಬಾಬು ಅವರ ಹೇಳಿಕೆ ಕೂಡ ಅವ್ರಿಗೆ ಮುಳುವಾಗೋ ಸಾಧ್ಯತೆಗಳೇ ಹೆಚ್ಚಾಗಿ ಕಾಣಿಸ್ತಾ ಇದೆ. ಮತ್ತೀಗ ಒಂದು ನಾಲ್ಕು ಜನ ಏನಿದ್ದಾರೆ ಅವ್ರಿಗೆ ಸಹಾಯ ಮಾಡಿದಂಥವ್ರು ಈ ಕೇಸ್ಗೆ, ಅವ್ರನ್ನೂ ಕೂಡ ವಶಕ್ಕೆ ಪಡೆದಿದ್ದಾರಲ್ವ. ಹಾಗಾಗಿ ಇದಿನ್ನೂ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ, ಗಂಭೀರತೆಯನ್ನು ಪಡೆದುಕೊಳ್ಳೋ ಹೋಗ್ತಾ ಇದೆ. ನಮ್ಗನ್ನಿಸ್ತಾ ಇದೆ hd revanna ಅವ್ರಿಗೆ ಇವತ್ತು ಜಾಮೀನು ಮಂಜೂರಾಗೋದು ಕಷ್ಟ ಸಾಧ್ಯ. ಇನ್ನು ಹೈಕೋರ್ಟ್ ಮೊರೆ ಹೋಗೋಕೆ ಅವಕಾಶ ಇದೆಯಾ? ಇದೆ. ಆದರೆ ಇಲ್ಲಿ ಜಾಮೀನು ಅರ್ಜಿ ವಜಾ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಹೋಗ್ಬೋದು ಅವರು. ಬಟ್ ಇಲ್ಲೇ ಈ ಹಂತದಲ್ಲೇ ಎಲ್ಲವೂ ಕೂಡ ಇದು ನಡೆಯುತ್ತೆ. ಬಟ್ ಈಗ ನ್ಯಾಯಾಂಗ ಬಂಧನ ಮತ್ತೆ ವಿಸ್ತರಣೆ ಆಗೋ ಸಾಧ್ಯತೆಗಳಿದ್ದಾವೆ.